ಕೈಗಡ್ನ ಹಾಗೂ ಮಹಿಳಾ ಸಂಘ ಸಾಲಕ್ಕೆ ಬೇಸತ್ತು ಆತ್ಮಹತ್ಯೆ ಮಾಡಿಕೊಂಡ ನೇಕಾರ್. ಬಾಗಲಕೋಟೆ ಜಿಲ್ಲೆಯ ಅಶೋಕ್ ಕಾಲನಿ ನಿವಾಸಿ ಇತ್ತೀಚೆಗೆ ಸಾಲಬಾಧೆ ತಾಳಲಾರದೆ ನೇಕಾರ ಸಂಗಮೇಶ ಮುರಗೋಡ ಎಂಬಾತ ನೇಣು ಹಾಕಿಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದರು. ವಿಧಾನಪರಿಷತ ಸದಸ್ಯರಾದ ಶ್ರೀಮತಿ ಉಮಾಶ್ರೀ ಅವರು ಸಂಗಮೇಶ ಮುರಗೋಡ ಅವರ ಮನೆಗೆ ತೆರಳಿ ಸಾಂತ್ವನ ಹೇಳಿದರು.
ಎಲ್ಲ ನೇಕಾರಿಕೆ ಬಿಡಿಸಿ ಬಿಡಾಕ್ತಾರೆ ಮೇಡಮ್. ಮತ್ತು ಅವರು ಶಾಲಿ ಕಲಿಸೋದು ಬೇರೆ ಉದ್ಯೋಗ.
ಉದ್ಯೋಗ ಇರ್ಲಾರ್ದಕ್ಕೆ ಒಂದು ತಿಂಗ್ಳುಗಟ್ಟಲೆ ಉದ್ಯೋಗ ಬಂದಾಗನ ರೀ ನಕ್ಷಿ ಚೇಂಜ್ ಮಾಡುದು ರೀ. ಹಿಂಗಾಗಿ ನಮ್ಮ ಮನೀನೂ ಇಲ್ರಿ ಇರಾಕ, ಮತ್ತು ಬಾಡ್ಗೆ ರೀ, ಮಗ ಬಾಡ್ಗೆ ರೀ, ಹುಡುಗರು ಸಾಲಿ, ಹಿಂಗಾಗಿ ಎಲ್ಲ ಕಡೆ ಭಾಳ ಸಾಲ ಆಗೈತೆ ರೀ.
ಸಾಲ ಎಲ್ಲಿ ತೆಗ್ದಿರಿ?
ಈ ಬ್ಯಾಂಕ್ನಾಗ ಐತ್ರಿ ಸಾಲ ರೀ. ಮತ್ತು ಕೈಗಡ ಅವ್ರ ಇವ್ರ ಕಡೆ ಭಾಳ ಇಸ್ಕೊಂಡಾರ ಎಲ್ಲ ಕಡೆ ರೀ. ಮನೆ ನಡ್ಸ್ಲಾರ್ದ ಹಿಂಗಾಗಿ ಇದಾತ್ರಿ, ಭಾಳ ಗೋಳಾತ್ರಿ ಉದ್ಯೋಗ ಸಂಬಂಧ ರೀ ಗೋಳ.
ಅವು.
ಸಂಗಮೇಶ ಮುರುಗೋಡ್ ಅಂತಕ್ಕಂತಹ ಒಬ್ಬ ನೇಕಾರ ಆ, ಸಾಲದ ಬಾಧೆಗೆ ಅಂಜಿ ಆ, ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥ ಪ್ರಕರಣ ಇಲ್ಲಿ ನಡೆದಿರೋದು ಜಿಲ್ಲೆಯಲ್ಲಿ ಬಂದು.
ಒಂದು ತಿಂಗಳಾನ್ಗಟ್ಲೆ ಟೈಮ್ ಹೋಗ್ತದೆ ರೀ. ಅದು ಹಿಂಗೆ ಒಂದು ಬೀಮ್ ಅಥವಾ ಎರಡು ಬೀಮ್ ಖಾಲಿ ಆಗಂಗಿಲ್ಲ ರೀ, ಮತ್ತೆ ನಕ್ಷೆ ಚೇಂಜ್ ಮಾಡ್ತಾರೆ. ಅವಾಗ ಮತ್ತೊಂದು ಹಾಂ, ಡಿಮ್ಯಾಂಡ್ ಮೇಲೆ.
ಮಾರ್ಕೆಟ್ ಡಿಮ್ಯಾಂಡ್ ಮೇಲೆ.
ಆ ಡಿಮ್ಯಾಂಡ್ ಮತ್ತೆ ಎರಡೆರಡು ತಿಂಗಳೊಳಗೆ ಒಂದೊಂದು, ಮೂರು ಮೂರು ತಿಂಗಳಿಗೆ ಒಂದೊಂದು ಬೀಮ್ ಚೇಂಜ್ ಮಾಡ್ರಿ ಅಂದ್ರೆ ರೀ, ನಕ್ಷೆ ಚೇಂಜ್ ಮಾಡ್ರಿ ಅಂದ್ರೆ ಕೂಲಿಕಾರರು ಭಾಳ ಆಗ್ತಾರೆ.
ಮೇಡಮ್, ಮತ್ತೆ ಹೇಳು ನೀ. ನೀನು ಅನುಭವ.
ಡಿಸೈನ್ ಚೇಂಜ್ ಮಾಡಿ.
ಹ್ಞೂ.
ಮತ್ತ್ ಅದೆಲ್ಲ ಸಾಲ ಮಾಡಿ.